ಚೈನೀಸ್ ಪ್ಯಾಂಡ ದುಃಖದಲ್ಲಿ ಉಂಟು. ಒಂದ್ಸ ಹೇಗೆ ರಿಯಾಕ್ಟ್ ಮಾಡ್ತಾರೆ ನೋಡಿ ಅವಳಿಗೆ. Very good, finish. ಯಾರನ್ನಿದು ಸಿಂಗ್ ಮಾಡುದು?
I am a gummy bear.
Battery ಪೌಂಡ್ ಪುಸ್ಕ ಬೇರ್.
ಸರ್ಪ್ರೈಸ್! ಎಲ್ಲ ಚಾಪ್ಸ್ಟಿಕ್ ಎಲ್ಲ ತರಲಿ ಕೇಳಿದ್ದಾರೆ. ಚಾಪ್ಸ್ಟಿಕ್ ಅಲ್ಲಿ ಅವಳಿಗೆ ತಿನ್ಲಿ ಗೊತ್ತಿಲ್ಲ, ಕುಟ್ಟಿ ಕುಟ್ಟಿ ತಿನ್ಲಿ ಕೇಳಿದೆ. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗಂಡನಿಗೆ ಒಂದು ಬೆಚ್ಚ ಬೆಚ್ಚ ಸ್ಪೆಷಲ್ ಐಟಮ್ ಮಾಡಿದ್ದೇನೆ, ಬನ್ನಿ ನಿಮಗೆ ಸಹ ತೋರಿಸ್ತೇನೆ.
Sweet potato.
Sweet potato ಒಳ್ಳೆ ಕಲರ್ ಅಲ್ಲ ಇಲ್ಲಿದು. ಸರ್ಪ್ರೈಸ್! ತುಂಬ ಟೈಮಿಂದ ನನ್ನ ಗಂಡ ಜೋವಾರ್ ರೊಟ್ಟಿ ತಿನ್ನಬೇಕು ಅಂತೇಳಿ ಹೇಳ್ತಿದ್ರು, ಯಾಕಂದ್ರೆ ಇದು ಭಾರಿ ಒಳ್ಳೆ ವೇಟ್ ಲಾಸ್ಗೆ. ನನಗೆ ಮನಸ್ಸಿತ್ತು ಮಾರಿ, ಆದರೆ ಮಾಡಲಿಕ್ಕೆ ಗೊತ್ತಿರಲಿಲ್ಲ.
ಒಳ್ಳೆ ಆಗ್ತದೆ.
ಸರಿಯಾಗಿದಾ?
ಹಾಂ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದು.
ಒಳ್ಳೆ ಆಗಿದೆ.
ಹೇಗಂತು?
ನೈಸ್.
ಫೀಲ್ ಮಾಡ್ತಾನೆ, ಓಕೆ.
ಬಣ್ಣ ಮಾಡ್ತೇನೆ.
ಚಟ್ಟಂಬಡೆ ಅಲ್ಲ ಮಾರ್ರೆ ಅದು.
ಹಾಂ, thank you.
App ಸ್ವಲ್ಪ ಯಾವ ಮ್ಯಾಪ್ ಆಗಿ ಆಗಿದೆ ಗೊತ್ತಿಲ್ಲ, ಆದರೆ ಟೇಸ್ಟ್ ವೈಸ್ ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಮಮ್ಮಿ ಅಂತೂ ಜೋವಾರ್ ರೊಟ್ಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಅದರಿಂದಾಗಿ ನನ್ನ ಮಮ್ಮಿ ನನಗೆ ಇನ್ಸ್ಟ್ರಕ್ಟ್ ಮಾಡಿದರು. ಈಗೆಲ್ಲ ವೀಡಿಯೋ ಕಾಲ್ ಉಂಟಲ್ಲ, ಈಸಿಲಿ ಯಾರಿಗೆ ಸಹ ನಾವು ಎಂತ ಸಹ ಹೇಳಿಕೊಡ್ಬೋದು. ಮಮ್ಮಿ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು, ನಾನು ಮಾಡಿ ಕೊಟ್ಟೆ. ನಮ್ಮ ಮನೆಯಲ್ಲಿ ಎರಡು ಎಕ್ವೇರಿಯಂ ಉಂಟು. ಒಂದು ಲೈವ್ ಪ್ಲಾಂಟ್ ಎಕ್ವೇರಿಯಂ ಹಾಗೂ ಇನ್ನೊಂದು ಟ್ಯಾಂಕಲ್ಲಿ ಫ್ಲವರ್ ಹಾರ್ನ್ ಫಿಶ್ ಅನ್ನು ಇಟ್ಟಿದ್ದೇವೆ.
ಹಾಯ್ ಲತಾ, ನಾನು ಮಾರ್ನಿಂಗ್ಗೆ
ಜಕ್ಕೆ ಬೇಡಿಗೆ ಎಂತ ಮಾಡುದು ನಾವು? ಕ್ಲೀನಿಂಗ್ ಫಿಶ್. ಇದೆಂತ ಫ್ರೈ ಮಾಡ್ಲಿಕ್ಕ? ಫ್ರೈ ಮಾಡ್ಲಿಕ್ಕಲ್ಲ, ಕ್ಲೀನಿಂಗ್ ಫಿಶ್ ಟ್ಯಾಂಕ್.
ಕ್ಲೀನಿಂಗ್.
ಕೊಕ್ಕೋವಿನ ಟ್ಯಾಂಕ್ ಅನ್ನು ನಾವು ಕ್ಲೀನ್ ಮಾಡುದು. ಕೊಕ್ಕೋ.
ಕೊಕ್ಕೋ ಎಂತ ಮಾಡುದು? ಬೌ ಬೌ.
ಒಂದ್ಸ ಹೇಗೆ ರಿಯಾಕ್ಟ್ ಮಾಡ್ತಾರೆ ನೋಡಿ ಅವಳಿಗೆ. ಏ, ಕಚ್ಲಿಲ್ಲ ಕಳ್ಳಿ, ಸುಮ್ಮನೆ. ಕೊಕ್ಕೋ, ಅಬ್ಬಬ್ಬಬ್ಬಾ. ಕೊಕ್ಕೋ. ಈ ಮೀನು ಸ್ಟ್ರೆಸ್ ಅಲ್ಲಿ ಕಪ್ಪಾಗ್ತದಂತೆ. ಎಂತ ಸ್ಟ್ರೆಸ್, ಎಂತ ಸ್ಟ್ರೆಸ್ ನಿಂಗೆ? ಏನು, ಯಾರು ಸಿಗ್ಲಿಲ್ವಾ? ಈ ಮೀನು ಒಂದೇ ಹಾಕ್ಲಿಕ್ಕೆ ಟ್ಯಾಂಕಲ್ಲಿ, ಬೇರೆ ಮೀನ್ ಜೊತೆ ಹಾಕ್ಲಿಕ್ಕೆ ಇಲ್ಲ. ಯಾಕಂದ್ರೆ ಇದು ಸ್ವಲ್ಪ ಅಗ್ರೆಸಿವ್, ಅದಕ್ಕೆ ಬೇರೆ ಮೀನೊಟ್ಟಿಗೆ ಹಾಕ್ಲಿಕ್ಕೆ ಇಲ್ಲ. ಇದು ಮೀನ್ದು ಹೆಸರು ಫ್ಲವರ್ ಹಾರ್ನ್, ನಾವು ಹೆಸರಿಟ್ಟದ್ದು ಕೊಕ್ಕೋ ಅಂತೇಳಿ. ಕಿಯಾ ಕಿಯಾ, ಕೊಕ್ಕೋನ್ ಕರಿ.
ಕೊಕ್ಕೋ, ಇದು ಬೇಕಾ?
ಹಾ.
ಬೇಡ.
ನೋಡಿ ಅಂತ ಇಬ್ಬರ ಅನುಬಂಧ. ಇದು ಟೂ ವೇ. ಇಲ್ಲಿ ಇದರಲ್ಲಿ ನೀರು ಬರ್ತದೆ ಸಹ, ಹೋಗ್ತದೆ ಸಹ. ಸೊ ಬಕೆಟಲ್ಲಿ ತಂದು ಹಾಕ್ಬೇಕಂತ ಇಲ್ಲ. ಕ್ಲೀನಿಂಗ್ ಆಗ್ತಾ ಉಂಟು ಎಕ್ವೇರಿಯಂ. ಖಾಲಿ ಹಾಬಿ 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 ಹೇಳಿ ಮತ್ತೆ ಕ್ಲೀನ್ ಮಾಡೋದಿಲ್ಲದ್ರೆ ಪ್ರಾಣಿ ತಂದು ಪ್ರಯೋಜನ ಇಲ್ಲ ಅಲ್ಲ. ಪ್ರಾಣಿ ಇಲ್ಲದ್ರೆ ಮೀನು ತಂದು ಪ್ರಯೋಜನ ಇಲ್ಲ ಅಲ್ಲ. ಅದರ ಚಾಕ್ರಿ ಸಹ ಮಾಡಬೇಕು, ಹಾಗೆ ಪ್ರೀತಿ ಸಹ ಮಾಡಬೇಕು. ಹಾಗೆ ಇವತ್ತು ನಾವು ಸಂಡೇ ಕ್ಲೀನಿಂಗ್ ಮಾಡ್ತಿದ್ದೇವೆ. ಎರಡು ಎಕ್ವೇರಿಯಂ ಉಂಟು, ಒಂದು ಲೈವ್ ಎಕ್ವೇರಿಯಂ, ಒಂದರಲ್ಲಿ ಕೊಕ್ಕೋ ಇದ್ದಾನೆ. ಸೊ ಎರಡು ಸಹ ಇವತ್ತು ಕ್ಲೀನಿಂಗ್ ನಡೀತಾ ಉಂಟು. ತಂದೆ ಕ್ಲೀನ್ ಮಾಡುವಾಗ ಮಗಳನ್ನು ಹೀಗೆ ಓಪನ್ ಆಗಿ ಬಿಟ್ಟರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಎಲ್ಲ ಎಕ್ವಿಪ್ಮೆಂಟ್ಸ್ ಅನ್ನು ಆಚೀಚೆ ಮಾಡ್ತಾಳೆ. ಅದರಿಂದಾಗಿ ಅವಳಿಗೆ ಬರಿಸ್ತಾ ಇದ್ದಾನೆ. ಈ ಚಿಕ್ಕ ಮಕ್ಕಳಿಗೆ ಬರೆಯುವಾಗ ಹಸಿವೆ ಆಗುದು, ನೀರಡಿಕೆ ಆಗುದು, ವಾಶ್ರೂಮ್ಗೆ ಹೋಗ್ಬೇಕು ಎಲ್ಲ ಜಾಸ್ತಿ ಅಲ್ಲ. ಅದನ್ನು ಇಲ್ಲದ್ರೆ ತಲೆ ತುರಿಸುದು, ಮೂಗು ತುರಿಸುದು, ಕಣ್ಣು ತುರಿಸುದು, ಯಾವ್ದಾದ್ರೊಂದು ತುರಿಸುತ್ತಾ ಇರ್ತಾರೆ ಬರೆಯುವಾಗ. ಖಾಲಿ ಆಡುವಾಗೆಲ್ಲ ಇದೆಲ್ಲ ಆಗುದಿಲ್ಲ. ಬರೀ ಸಿ ಬರಿ ಬರ್ದ್ಯಾ? ತೋಸು. ಇದೆಂತ ಸೊಂಟ ನೋವಾ ಇದಕ್ಕೆ? ಮತ್ತೆ ಇಲ್ಲಿ ಇಲ್ಲಿ ಉಂಟು, ಇರೇಸರ್ ಉಂಟು. ಇರೇಸರ್ ಬರಗಾಲ ಇಲ್ಲ ಮಗ. ಕರೆಕ್ಟ್. ಏನು ಅದಕ್ಕೆ ಸೊಂಟ ನೋವು ಬರೋದು? ಹಾಂ, ವೆರಿ ಗುಡ್. ನೆಕ್ಸ್ಟ್. ಹ್ಞೂ. ಏನು ಬಗ್ಗಿದ್ದಾರೆ ಜಿ? ಏನು ಇವರು ಬಗ್ಗಿದು?
ಇಲ್ಲುಂಟು.
ನೆಕ್ಸ್ಟ್ ಏನದು? ಬರೆಯುವಾಗ ಸ್ವಲ್ಪ ಕಣ್ಣೆಲ್ಲ ತುರಿಸುವಾಗೆ ಉಂಟು. ಹ್ಮ್ ಹ್ಮ್ Very good, finish.
ಒಂದು ಸಲ.
ಕ್ಲೀನಿಂಗ್ ಆಗ್ತಾ ಉಂಟು ಲೈವ್ ಎಕ್ವೇರಿಯಂ.
ಹೈ.
ಬರಿಯಾನಿ ಹೈ ಪೈ ಮತ್ತೆ. ಕ್ಲೀನಿಂಗ್ ಎಲ್ಲ ಆಯ್ತು. ಇನ್ನು ಸೆಟಲ್ ಆದ ಮೇಲೆ ಹೀಗೆ ಕಾಣ್ತದೆ.
ಅವಳ ನಿಲುವುಗನ್ನಡಿ ಪುಣ್ಯ ಮಾಡಿದೆ. ಓ ಓ, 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 ರೂಪ ತಾಳಿ ನಿಂತಿದೆ ನನ್ನದೇ ಕಲ್ಪನೆ. ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ.
Gummy bear, I am a gummy bear. I am a gummy, yummy, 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 gummy bear. Gummy, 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 gummy bear. Gummy, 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 gummy bear.
ಯಾರನ್ನಿದು ಸಿಂಗ್ ಮಾಡುದು?
I am a gummy bear.
Battery ಪೋಂಡು ಪುಸ್ಕ ಬೇರ್.
I am a gummy.
ಬೆಳಿಗ್ಗೆ ಕಿಯಾರನ್ನು ಸ್ಕೂಲ್ಗೆ ಬಿಡಲಿಕ್ಕೆ ಹೋಗುವಾಗ ಇಲ್ಲಿ ಅಂತೂ ಗಾರ್ಡನಲ್ಲಿ ಪ್ರತಿ ದಿನ ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಬೆಳಿಗ್ಗೆ ಅಂತೂ ಕಂಡಪಟ್ಟೆ ಚಳಿ ಉಂಟು ಈಗ, ಆದ್ರೇನು ಇವರ ಕೆಲಸ ಫುಲ್ ನಿಷ್ಠೆಯಿಂದ ಮಾಡ್ತಾರೆ. ಸಿಟಿಯನ್ನು ತುಂಬ ಚಂದ ಕಾಣಿಸ್ಲಿಕ್ಕೆ ತುಂಬ ಇವರ ಕಾಂಟ್ರಿಬ್ಯೂಷನ್ ಇದೆ. ಎಲ್ಲ ಕಾರ್ಮಿಕರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಕಾಲುಗಳ ಎಕ್ಸಸೈಸ್ ಇವತ್ತು. ಕಾಲುದು ಎಲು ಎಲ್ಲ ಮಾತಾಡ್ತಾ ಉಂಟು. ಸಾಕು, ಸಾಕಾಯಿತು. Consistency is the key ಅಲ್ಲ? ಲೈಫಲ್ಲಿ ಎಂತ ಸಹ ಮಾಡಲಿಕ್ಕಿದ್ರೆ ಕನ್ಸಿಸ್ಟೆನ್ಸಿ ಇದ್ದರೆ ಸಕ್ಸಸ್ ಆಟೋಮ್ಯಾಟಿಕಲಿ ಬರ್ತದೆ. ಕನ್ಸಿಸ್ಟೆನ್ಸಿ ಇಲ್ಲದ್ರೆ ಹೇಗೆ ಸಕ್ಸಸ್ ಎಕ್ಸ್ಪೆಕ್ಟ್ ಮಾಡೋದಲ್ಲ? ಒಂದು ಎರಡು ದಿನ ಕುತ್ತಿಗೆ ಅಲ್ಲಾಡಿಸುವುದು, ಕೈ ಕಾಲು ಹೀಗೆ ಎತ್ತಿದರೆ ಸಾಲುದಿಲ್ಲ. ಕನ್ಸಿಸ್ಟೆನ್ಸಿ ಬೇಕು. ಒಂದು ಅಟ್ಲೀಸ್ಟ್ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸಿ ಇದ್ದರೆ ಯಾರು ಹೇಳಿದರು ವೆಯ್ಟ್ ಲಾಸ್ ಆಗೋಲ್ಲ, ಹಾಗೆ ಆಗ್ತದೆ. ಮತ್ತು ಬಾಯಿ ಅನ್ಸ ಸ್ವಲ್ಪ ಕಟ್ಟಬೇಕು. ವೆಯ್ಟ್ ಲಾಸ್ ಮಾಡೋದಾದರೆ ಬಾಯಿ ಅನ್ಸ ಸ್ವಲ್ಪ ಕಟ್ಟಬೇಕಾಗ್ತದೆ. ಯಾಕಂದರೆ ಎಣ್ಣೆದೆಲ್ಲ ಎಕ್ಸಸೈಸ್ ಮಾಡಿ ಎಣ್ಣೆದೆಲ್ಲ ತಿಂದರೆ ಮತ್ತೆ ಪ್ರಯೋಜನ ಇಲ್ಲ, ವೇಸ್ಟ್. ಅಲ್ಲೇ ಟ್ಯಾಲಿ ಆಗ್ತದೆ. ಎಕ್ಸಸೈಸ್ ಮಾಡಿದ್ದು ಕ್ಯಾಲರೀಸ್ ಎಲ್ಲ ಬರ್ನ್ ಮಾಡಿದ್ದು, ಇಲ್ಲಿ ಕ್ಯಾಲರೀಸ್ ತಿಂದರೆ ಪುನಃ ಹಾಗೆ ಡುಮ್ಮಿ ಆಗ್ತದೆ. ಹಾಗೆ ನಾಳೆ ಚೈನೀಸ್ ಡ್ರೆಸ್ ಹಾಕಿ ಬರಲಿಕ್ಕೆ ಹೇಳಿದ್ದಾರೆ. ಚೈನಾನವರ ಡ್ರೆಸ್ ಎಲ್ಲಿಂದ ತರುದಾ ಗೊತ್ತಿಲ್ಲ, ಈಗ ಹೋಗಿ ಹುಡುಕಬೇಕು. ಈಗೆಲ್ಲಾದರೆ ಸಂಜೆ ಹೋಗಿ ಹುಡುಕಬೇಕು. ದುಬೈಯಲ್ಲಿ ಇವರಿಗೆ ತಲೆ ಬಾಚಲಿಕ್ಕೆ ಟೈಮ್ ಇಲ್ಲ, ಅದಕ್ಕೆ ಒಬ್ಬರನ್ನು ತರಿಸಿದ್ದೇವೆ ನಾವು ತಲೆ ಬಾಚಿಸ್ಲಿಕ್ಕೆ.
ಮಂಡೆ ಹೊಟ್ಟೆ ಮಾಡೋದು, ತಲೆ ಕುಟ್ಟು ಬಾಚದಲ್ಲ, ಕುಟ್ಟುತ್ತಿದ್ದ.
ಎಂತ ಮಗ, ಎಂತ ಹುಡುಕ್ತಿದ್ದಿ? ಪೇನ್ ಉಂಟಾ?
ನೀನು ಡ್ರಿಲ್ಲಿಂಗ್ ಮಾಡುದಾ?
ಪೇನ್ ಉಂಟಾ? ಅಯ್ಯೋ, ಪಾರ್ಟಿಷನ್ ಎಲ್ಲ ಮಾಡಿ ಪೊರ್ಲಾದ್ರಪ್ಪ ನಮ್ಮ.
ಕುದಲ್ ಬಾಚಿದ.
ಹೇರ್ ಕಟ್ ಮಾಡುದಾ? ಕುದಲ್ ಬಾಚಿ ಆದ್ಮೇಲೆ ಹೇರ್ ಕಟ್ ಇದು ಸಹ ಉಂಟು, ಫೆಸಿಲಿಟಿ ಸಹ ಉಂಟು.
ನಾಯಿಗೆ ಸಮೇತ ಚಂದಲ್ಲಿ ಬಾಚ್ತಾರೆ.
ಚೈನೀಸ್ ಪಾಂಡ ರೆಡಿ ಆಗಿದ್ದಾಳೆ. ನಾನು ಹಾಗೂ ನನ್ನ ಚೈನೀಸ್ ಪ್ಯಾಂಡಾ ಹೊರಟಿದ್ದೇವೆ. ಚೈನಾಗಲ್ಲ, ಇಲ್ಲಿ ಶಾರ್ಜಾದಲ್ಲಿ ಸ್ಕೂಲಿಗೆ. ರೆಡಿಯಾ ಪ್ಯಾಂಡಾ? ಚೈನಾಗೆ ಹೋಗ್ಬೇಡ ಮಗ, ಸೀದಾ ಮನೆಗೆ ಬಂದು ಬಿಡು, ಆಯ್ತಾ?
ಟೀಚರ್ ಒಟ್ಟಿಗೆ ಕೂತ್ಕೊಳ್ತೀಯಾ? ಕೂತ್ಕೋ ಕೂತ್ಕೋ, ಅವರ ತಲೆ ಸರಿ ಕೆರಪಿ ಬಾ, ಆಯ್ತಾ? ಆ ಬೇಡವಾ, ನನ್ನ ತಲೆ ಕೆರಪ್ತಿ, ಟೀಚರ್ದು ಸಹ ಸ್ವಲ್ಪ ಕೆರಪಿ ಬಾ, ಓಕೆ? ಟೀಚರ್ದು ಕೆರಪುದ್ಲ. ಮಕ್ಕಳು ಸಹ ಹುಷಾರಿದ್ದಾರೆ, ಟೀಚರ್ಗೆಲ್ಲ ಉಪದ್ರ ಕೊಡ್ಲಿಕ್ಕೆ ಹೋಗುದಿಲ್ಲ, ಕಿರ್ಚ್ತಾರಲ್ಲ ತಾಯಿ, ಟೇಕನ್ ಫಾರ್ ಗ್ರಾಂಟೆಡ್. ಎಲ್ಲ ಹೋಗಿ ಬಂದಾಯಿತು. ಇನ್ನು ಮನೆಗೆ ಹೋಗಿ ಸ್ವಲ್ಪ ಫ್ರೆಶನ್ ಅಪ್ ಎಲ್ಲ ಆಗಿ ಕಿಯಾರನ್ನ ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು. ಇದ್ದೇನೆ ಕಿಯಾರನ ಸ್ಕೂಲಿಗೆ. ಪಿಕ್ ಮಾಡಲಿಕ್ಕೆ 12ಗೆ ಇರುವುದು, ನಾನು ಬೇಗನೆ ಹೋಗ್ತಿದ್ದೇನೆ. ಅವರಿಗೆ ಸ್ವಲ್ಪ ಹೇಳಿಕೊಡುವ ಅಂತೇಳಿ. ನಮ್ಮ ಹತ್ರ ನಾಲೆಜ್ ಇದ್ದರೆ ಶೇರ್ ಮಾಡಿದರೆ ನಾಲೆಜ್ ಕಮ್ಮಿ ಆಗುದಿಲ್ಲಲ್ಲ, ನಾಲೆಜ್ ಯಾವತ್ತೂ ಜಾಸ್ತಿ ಆಗುದು. ಎಷ್ಟು ಗೊತ್ತುಂಟು ಅಷ್ಟೇ. ನಾನೇನು ದೊಡ್ಡ ಎಡಿಟಿಂಗಲ್ಲಿ ನಮ್ಮ ಮೊನ್ನೆ ನಿನ್ನೆ ಮೊನ್ನೆ <laughs> ರೀಲ್ ಸ್ಟಾರ್ಟ್ ಮಾಡಿದ್ದು, ಅಷ್ಟೇನು ದೊಡ್ಡ ಎಕ್ಸ್ಪರ್ಟ್ ಅಲ್ಲ. ಎಷ್ಟು ಸ್ವಲ್ಪ ಗೊತ್ತುಂಟು ಅಷ್ಟು ಶೇರ್ ಮಾಡೋದು ಅಷ್ಟೇ. ಯಾಕಂದರೆ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಷ್ಟು ಆ್ಯಕ್ಟಿವ್ ಇಲ್ಲ, ಅದಕ್ಕೆ ನಾನು ಸ್ವಲ್ಪ ಅವ್ರಿಗೆ ಅಡ್ವೈಸ್ ಕೊಟ್ಟು ಸ್ವಲ್ಪ ಆ್ಯಕ್ಟಿವ್ ಆದರೆ ಅವರಿಗೆ ಸಹ ಒಳ್ಳೆ ಅಲ್ಲ, ಒಳ್ಳೆ ಸ್ಕೂಲ್ ಅದು. ಅದರಿಂದಾಗಿ ಆ್ಯಕ್ಟಿವ್ ಆಗಿ ಇನ್ನೂ ಜಾಸ್ತಿ ಮಕ್ಕಳು ಬಂದರೆ ಅವರಿಗೇ ಒಳ್ಳೆ. ಮತ್ತು ಬಜೆಟ್ ಇಲ್ಲ ಅವರ ಹತ್ರ ಹೆಚ್ಚು, ಒಂದು ಫ್ರೀಲ್ಯಾನ್ಸರ್ ಅಂತಂದು ಇದು ಮಾಡಲಿಕ್ಕೆ, ಎಂತ ವೀಡಿಯೋಸ್ ಮಾಡಲಿಕ್ಕೆ. ಅದರಿಂದಾಗಿ ನಾನು ಹೇಳಿದೆ ನನಗೆ ಎಂತ ಬೇಡ, ಬಂದು ನಾನು ನನಗೆ ಎಷ್ಟು ಗೊತ್ತುಂಟು ಅಷ್ಟು ಕಲಿಸಿ ಕೊಡ್ತೇನೆ ಅಂತ ಹೇಳಿದೆ. ಅದಕ್ಕೆ ಈಗ ಹೋಗ್ತಿದ್ದೇನೆ ಶಾಲೆಗೆ. ನಮ್ಮ ಚಿಂಕಿ ಪಾಂಡೆ ಅಂತ ಮಾಡ್ತಾಳೆ ನೋಡಬೇಕು. ಚೈನೀಸ್ ನ್ಯೂ ಇಯರ್ ಇವತ್ತು ಅವರಿಗೆ. ಎಲ್ಲ ಚಾಪ್ಸ್ಟಿಕ್ ಎಲ್ಲ ತರಲಿಕ್ಕೆ ಹೇಳಿದ್ದಾರೆ. ಚಾಪ್ಸ್ಟಿಕ್ ಅಲ್ಲಿ ಅವಳಿಗೆ ತಿನ್ಲಿಕ್ಕೆ ಗೊತ್ತಿಲ್ಲ, ಕುಟ್ಟಿ ಕುಟ್ಟಿ ತಿನ್ಲಿಕ್ಕೆ ಹೇಳಿದೆ. ಕ್ಯಾರನ್ಗೆ ಡ್ರೆಸ್ ತರಲಿಕ್ಕೆ ನಾನು ಹೋಗ್ಲಿಕ್ಕಿದ್ದೆ ಚೈನಾ ಮಾಲ್ಗೆ, ಚೈನಾಗಲ್ಲ, ಚೈನಾ ಮಾಲಿಗೆ. ಆದರೆ ನನಗೆ ಬೇಡ ಅಂತಲೇ ಆಯಿತು. ಯಾಕೆ ಸುಮ್ಮನೆ ಆ ಚೈನೀಸ್ ಡ್ರೆಸ್ ತಕೊಂಡ್ರೆ ಖಾಲಿ ಒಂದು ದಿನಕ್ಕೆ, ಒಂದು ದಿನದ ಆಟ ಅಷ್ಟೇ, ಕಾಂಪಿಟಿಷನ್ಸ್ ಅಲ್ಲ, ಖಾಲಿ ಒಂದು ಅಟೈರ್ ಹಾಕಿ ಬರಲಿಕ್ಕೆ ಅಷ್ಟೇ. ಸೊ ಎಂತ ಉಂಟು ಅದರಲ್ಲಿ ಅಡ್ಜಸ್ಟ್ ಮಾಡಿ ಕಲಿಸಿದ್ದೇನೆ. ಚೈನೀಸ್ ಡ್ರೆಸ್ ತಕೊಂಡ್ರೆ ಒಂದೇ ದಿನ ಹಾಕ್ಲಿಕ್ಕೆ, ಮತ್ತೆ ಚೈನೀಸ್ನವರು ಅವರ ಮದುವೆಗೆ ನಮ್ಮನ್ನು ಕರೆಯುದಿಲ್ಲ, ನಾವು ನಮ್ಮ ಮದುವೆಗೆ ಅವರನ್ನು ಕರೆಯುದಿಲ್ಲ, ಮತ್ತೆ ಎಂತ ಮಾಡುದು, ಉಪ್ಪಡು ಮಾಡುದಾ ಡ್ರೆಸ್ಸಲ್ಲಿ? ಅದರಿಂದಾಗಿ ನಾನು ತಗೊಳ್ಳಿಲ್ಲ ಡ್ರೆಸ್. ಸ್ಕೂಲಲ್ಲಿ ಶೂಟಿಂಗ್ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬ ಮಕ್ಕಳಿದ್ದಾರಲ್ಲ, ಮತ್ತೆ ನಂಗೆ ಶೂಟಿಂಗ್ ಮಾಡ್ಲಿಕ್ಕೆ ಉಂಟು, ಮತ್ತೆ ವ್ಲಾಗಿಗೆ ನಂಗೆ ಶೂಟಿಂಗ್ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ನೋಡ್ತೇನೆ, ಆದ್ರೆ ಮಾಡ್ತೇನೆ, ಇಲ್ಲಾದ್ರೆ ಎಲ್ಲ ಶೂಟಿಂಗ್ ಆದ ಮೇಲೆ ಸಿಗ್ತೇನೆ.
ಸ್ಕೂಲಲ್ಲಂತೂ ಗಮ್ಮತ್ತೋ ಗಮ್ಮತ್ತು. ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಎಲ್ಲ ಮಾಡಿ ಚೈನೀಸ್ನವರೆಲ್ಲ ಎಂತೆಲ್ಲ ಊಟ ಮಾಡ್ತಾರೆ ಅದನ್ನು ಸಹ ಇಟ್ಟಿದ್ರು. ಸ್ಕೂಲ್ನವರಿಗೆಲ್ಲ ವಿಡಿಯೋಸ್ ನಾನೇ ಶೂಟ್ ಮಾಡಿ ಕೊಟ್ಟೆ. ಹೇಗೆ ಆಗಿದೆ ವಿಡಿಯೋಸ್ ತೆಗೆದದ್ದು ನೀವು ಸಹ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮಕ್ಕಳೆಲ್ಲ ಭೋಜನೆಗೆ ಕೂತಿದ್ದಾರೆ, ಎಲ್ಲ ರೆಡಿ ಆಗಿದ್ದಾರೆ ಭೋಜನ ಮಾಡಲಿಕ್ಕೆ.
ಚೈನೀಸ್ ಪ್ಯಾಂಡ ದುಃಖದಲ್ಲಿ ಉಂಟು. ಅಲ್ಲಿ ತಿಂಡಿ ಎಲ್ಲ ಇಟ್ಟಿದ್ರಲ್ಲ, ಅದರಲ್ಲಿ ಒಂದು ಕ್ಯಾಂಡಿ ಇತ್ತು. ಅವಳು ಕೇಳಿದ್ಲು ಎಂತ ಅದು ನಂಗೆ. ನಾನು ಪೊಲೈಟ್ಲಿ ಹೇಳಿದೆ, ಅದು ಮದ್ದು ಮಗ, ಕ್ಯಾಂಡಿ ಅಲ್ಲ, ಅದಕ್ಕೆ ಬೆಚ್ಚ. ಅವಳಿಗೆ ಗೊತ್ತುಂಟು ತಾಯಿ ಸುಳ್ಳು ಹೇಳಿತ್ತು ಅಂತ. ತುಂಬಾ ಬೆಚ್ಚದಲ್ಲಿದ್ದಾಳೆ. ಹೊರಗೆ ಸಹ ಬೆಚ್ಚ, ಒಳಗೆ ಸಹ ಬೆಚ್ಚ. ಬೆಚ್ಚ ಬೆಚ್ಚ ಓ ಬೆಚ್ಚ ಬೆಚ್ಚ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಲಿದ್ರೆ ಯಾಕೆ ಮಾರಿ ಮಾಡಿಬಿಡಿ ಆಯ್ತಾ. ಸಬ್ಸ್ಕ್ರೈಬ್ ಅಂತೂ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.